ಇವತ್ತು ಫೆಬ್ರವರಿ 29, ವರ್ಷದ ಅತಿದೊಡ್ಡ ಅಮಾವಾಸ್ಯ ಮೌನಿ ಅಮಾವಾಸ್ಯ. ಈ 10 ಕೆಲಸಗಳನ್ನು ಮಾಡಿ ಸಂಪತ್ತು ಒಂದೇ ರಾತ್ರಿಯಲ್ಲಿ ಹಣದ ಭಂಡಾರ ಮನೆಯಲ್ಲಿ ತುಂಬುತ್ತದೆ. ಮಾಘ ಮಾಸದ ಅಮಾವಾಸ್ಯವನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಮೌನವಾಗಿರುವುದು ಬಹಳ ಮಹತ್ವದಾಗಿದೆ. ವ್ರತವನ್ನು ಮಾಡುವವರು ಮೌನವಾಗಿ ಉಳಿದಿರುವಾಗ ಉಪವಾಸದ ನಿಯಮಗಳನ್ನು ಅನುಸರಿಸಬೇಕು. ಮೌನಿ ಅಮಾವಾಸ್ಯ ಫೆಬ್ರವರಿ 29 ಅಂದರೆ ಇವತ್ತೇ ಇದೆ. ಈ ಅಮಾವಾಸ್ಯದಲ್ಲಿ ಅನೇಕ ರೀತಿಯ ತಂತ್ರಗಳನ್ನು ಸಹ ಮಾಡಲಾಗುತ್ತದೆ. ಇದು ಜೀವನದ ವಿವಿಧ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಈ ಮೌನಿ ಅಮಾವಾಸ್ಯ ದಿನದಂದು ಯಾವ ಸಮಸ್ಯೆಗೆ ಯಾವ ಉಪಾಯವನ್ನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. 1. ಸೂರ್ಯನಿಗೆ ಅರ್ಘ್ಯ. ಮೌನಿ ಅಮಾವಾಸ್ಯೆಯ ದಿನ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಲ್ಲಿ ಹೆಚ್ಚಿನ ಮಹತ್ವವಿದೆ. ಈ ದಿನ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಮಾಡಿ ಸೂರ್ಯೋದಯ ಸಮಯದಲ್ಲಿ ತಾಜಾ ನೀರಿನೊಂದಿಗೆ ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ಬಡತನ ದೂರವಾಗುತ್ತದೆ ಮತ್ತು ಹಣದ ಒಳಹರಿವು ಹೆಚ್ಚಾಗುತ್ತದೆ. 2. ತುಪ್ಪದ ದೀಪ. ಮೌನಿ ಅಮಾವಾಸ್ಯೆಯ ದಿನದಂದು ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಬೆಳಗಿಸಿ 108 ಪರಿಕ್ರಮ ಮಾಡಿ. ಇದು ಜೀವನದಲ್ಲಿ ಸಮೃದ್ಧಿ ತರುವುದಲ್ಲದೆ ಎಲ್ಲ ರೀತಿಯ ಬಿಕ್ಕಟ್ಟುಗಳನ್ನು ನಾಶಪಡಿಸುತ್ತದೆ. 3. ಹಸುವಿಗೆ ಮೊಸರು ಮತ್ತು ಅನ್ನ ಕೊಡಿ. ಯಾರ ಜಾತಕದಲ್ಲಿ ಚಂದ್ರನು ದುರ್ಬಲನಾಗಿರುತ್ತಾನೋ ಅಂತಹ ಜನರು ಈ ಮೌನಿ ಅಮಾವಾಸ್ಯೆಯ ದಿನದಂದು ಹಸುವಿಗೆ ಮೊಸರು ಮತ್ತು ಅನ್ನವನ್ನು ಉಣಿಸಬೇಕು. ಇದರೊಂದಿಗೆ ಮಾನಸಿಕ ಶಾಂತಿಯನ್ನು ಸಾಧಿಸಲಾಗುತ್ತದೆ ಹಾಗೂ ಚಂದ್ರನಿಗೆ ಸಂಬಂಧಿಸಿದ ದುಷ್ಪರಿಣಾಮಗಳು ನಿವಾರಣೆಯಾಗುತ್ತದೆ. 4. ಬೆಳ್ಳಿಯ ನಾಗ. ಮೌನಿ ಅಮಾವಾಸ್ಯೆಯ ದಿನದಂದು ಬೆಳ್ಳಿಯ ನಾಗಸರ್ಪವನ್ನು ಪೂಜಿಸಿ ಹರಿಯುವ ನೀರಿನಲ್ಲಿ ಬಿಳಿ ಹೂವುಗಳೊಂದಿಗೆ ತೇಲಿಸಿದರೆ ಕಾಳಸರ್ಪದೋಷ, ಸರ್ಪದೋಷ ಇತ್ಯಾದಿಗಳಿಂದ ಪರಿಹಾರ ದೊರೆಯುತ್ತದೆ. 5. ದಕ್ಷಿಣಾಭಿಮುಖ ಶಂಖ. ಅಮಾವಾಸ್ಯೆಯ ದಿನ ಅಕ್ಕಿಯನ್ನು ಕುಂಕುಮದಿಂದ ಬಣ್ಣ ಮಾಡಿ ಅದನ್ನು ದೈವಿಕ ಅಥವಾ ದಕ್ಷಿಣಾಭಿಮುಖವಾಗಿರುವ ಶಂಖಕ್ಕೆ ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಕಮಲದ ಜಪಮಾಲೆಗಳೊಂದಿಗೆ 11 ಬಾರಿ ಮಹಾಲಕ್ಷ್ಮಿ ಮಂತ್ರ ಓಂ ಶ್ರೀಯನ್ನು ಜಪಿಸಿ. ಇದು ಸಂಪತ್ತಿನ ಭಂಡಾರ ತುಂಬುತ್ತದೆ. 6. ಇರುವೆ, ಮೀನು, ಪಕ್ಷಿಗಳಿಗೆ ಆಹಾರ. ಮೌನಿ ಅಮಾವಾಸ್ಯೆಯ ದಿನದಂದು ಸಕ್ಕರೆಯೊಂದಿಗೆ ಬೆರೆಸಿದ ಹಿಟ್ಟನ್ನು ಇರುವೆಗಳಿಗೆ ನೀಡಿ ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೀರು ಮತ್ತು ಧಾನ್ಯಗಳಿಗೆ ವ್ಯವಸ್ಥೆ ಮಾಡಬೇಕು. ಇದರಿಂದ ಧನದ ಕೊರತೆ ಇರುವುದಿಲ್ಲ. 7. ಮಹಾಮೃತ್ಯುಂಜಯ ಮಂತ್ರ. ಮೌನಿ ಅಮಾವಾಸ್ಯೆಯ ದಿನದಂದು 1008 ಬಾರಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುತ್ತಾ ಪಂಚಾಮೃತದೊಂದಿಗೆ ಶಿವನನ್ನು ಅಭಿಷೇಕ ಮಾಡುವುದರಿಂದ ಸಂತೋಷ ಮತ್ತು ಅದೃಷ್ಟದ ಹೆಚ್ಚಳಕ್ಕೆ ಕಾರಣವಾಗುತ್ತದೆ.
ಮತ್ತು ಆರ್ಥಿಕ ಸಂಕಟಗಳು ಪರಿಹರಿಸುತ್ತದೆ. ಅವಿವಾಹಿತರ ವಿವಾಹಿತ ಮಾರ್ಗವು ತೆರೆದುಕೊಳ್ಳುತ್ತವೆ. 8. ಅಂಗವಿಕಲರಿಗೆ ಆಹಾರ ಕೊಡಿ. ಈ ಅಮಾವಾಸ್ಯದಲ್ಲಿ ರಾಹು, ಕೇತು ಮತ್ತು ಶನಿಯ ಶಾಂತಿಗಾಗಿ ಪರಿಹಾರಗಳನ್ನು ಸಹ ತೆಗೆದುಕೊಳ್ಳಲಾಗುತ್ತದೆ. ಇದಕ್ಕಾಗಿ ದೇವಸ್ಥಾನಗಳಲ್ಲಿ ಹೊರಗಡೆ ಕುಂತಿರುವ ಭಿಕ್ಷುಕರಿಗೆ, ಅಂಗವಿಕಲರಿಗೆ, ಬಡವರಿಗೆ ಬಟ್ಟೆಗಳು ಮತ್ತು ಆಹಾರವನ್ನು ಒದಗಿಸಿ. ಇದರಿಂದ ಗ್ರಹಗಳಿಗೆ ಶಾಂತಿ ಸಿಗುತ್ತದೆ. 9. ತರ್ಪಣೆ ಪಿಂಡದಾನ. ಕಾಲಸರ್ಪದೋಷ ನಿಮ್ಮ ಜಾತಕ ಅಥವಾ ಪಿತೃದೋಷದಲ್ಲಿ ಉಳಿದಿದ್ದರೆ ಪವಿತ್ರ ನದಿಯ ದಡದಲ್ಲಿ ಯೋಗ್ಯವಾದ ಪಂಡಿ ಪಡೆಯಿರಿ. ಪೂರ್ವಜರಿಗೆ ಪಿಂಡದಾನ ಪಡೆಯಿರಿ, ದೋಷಗಳು ಶಾಂತವಾಗುತ್ತವೆ. 10. ದೀಪದಲ್ಲಿ ಕೇಸರಿ. ಮೌನಿ ಅಮಾವಾಸ್ಯೆಯ ದಿನದಂದು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಸಂಜೆ ಹಸುವಿನ ತುಪ್ಪದ ದೀಪವನ್ನು ಇರಿಸಿ. ದೀಪದಲ್ಲಿ ಹತ್ತಿಯ ಬದಲಿಗೆ ಕೆಂಪು ದಾರವನ್ನು ಬಳಸಿ. ಸಾಧ್ಯವಾದರೆ ಕೇಸರಿಯ 1 ಅಥವಾ 2 ಎಲೆಗಳನ್ನು ದೀಪದಲ್ಲಿ ಹಾಕಿ. ಇದು ತಾಯಿ ಲಕ್ಷ್ಮಿಗೆ ಸಂತೋಷವನ್ನುಂಟು ಮಾಡುತ್ತದೆ ಮತ್ತು ಮನೆಯಲ್ಲಿ ಹಣದ ಆಗಮನವು ಹೆಚ್ಚಾಗುತ್ತದೆ. ಈ ಮೌನಿ ಅಮಾವಾಸ್ಯೆಯಂದು ನಿಮ್ಮ ರಾಶಿಗನುಸಾರವಾಗಿ ಈ ಕೆಲಸ ಮಾಡಿದರೆ ಅದೃಷ್ಟ ಕುಲಾಯಿಸುತ್ತೆ. ಈ ದಿನ ನೀವು ನಿಮ್ಮ ರಾಶಿಗೆ ಅನುಗುಣವಾಗಿ ಕೆಲವು ಉಪಾಯಗಳನ್ನು ಮಾಡುವುದರಿಂದ ಎಲ್ಲ ರೀತಿಯ ಜನರು ಸಾಕಷ್ಟು ಲಾಭವನ್ನು ಪಡೆಯಬಹುದಾಗಿದೆ. ಗ್ರಹ ನಕ್ಷತ್ರಗಳ ದೃಷ್ಟಿಯಿಂದ ಶುಭ ಫಲಗಳು ಈ ದಿನ ಮಾಡುವ ಉಪಾಯಗಳಿಂದ ನಿಮಗೆ ದೊರಕುವುದು. ಹಾಗಾಗಿ ಮೇಷ ರಾಶಿಯಿಂದ ಹಿಡಿದು ಮೀನ ರಾಶಿಯವರೆಗೆ ಎಲ್ಲ 12 ರಾಶಿಗೆ ಸೇರಿದ ಜನರು ಈ ಮೌನಿ ಅಮಾವಾಸ್ಯೆಯ ದಿನದಂದು ಯಾವೆಲ್ಲ ಉಪಾಯಗಳನ್ನು ಮಾಡುವುದರಿಂದ ಸಂತೋಷ, ಸಮೃದ್ಧಿ, ಧನ ಸಂಪತ್ತು ಹೀಗೆ ಎಲ್ಲವೂ ದೊರಕಲಿದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. 1. ಮೇಷರಾಶಿ. ಮೌನಿ ಅಮಾವಾಸ್ಯೆಯ ದಿನ ಮೇಷರಾಶಿಗೆ ಸೇರಿದ ಜನರು ಹನುಮಂತನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು ಮತ್ತು ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಇದರೊಂದಿಗೆ ಮೇಷರಾಶಿಗೆ ಸೇರಿದ ಜನರು ಈ ದಿನ ಮೌನ ವ್ರತವನ್ನು ಆಚರಿಸುವುದರಿಂದ ಸಾಕಷ್ಟು ಲಾಭಗಳ ಪ್ರಾಪ್ತಿಯಾಗಲಿದೆ. 2. ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಶುಭ ಫಲಗಳ ಪ್ರಾಪ್ತಿಯಾಗುವುದು. ಇದರೊಂದಿಗೆ ಪೂಜೆಯ ಸಮಯದಲ್ಲಿ ಶ್ರೀ ಸೂಕ್ತವನ್ನು ಪಠಿಸುವುದರಿಂದ ಸಹ ಬಹಳಷ್ಟು ಲಾಭ ದೊರಕುವುದು. 3. ಮಿಥುನ ರಾಶಿ. ಮಿಥುನ ರಾಶಿಯ ಅಧಿಪತಿ ಬುಧ ಗ್ರಹವಾಗಿದೆ. ಹಾಗಾಗಿ ಈ ರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಹಸುವಿಗೆ ಹಸಿರು ಹುಲ್ಲನ್ನು ತಿನ್ನಲು ನೀಡಬೇಕು. ಇದರೊಂದಿಗೆ ಮಿಥುನ ರಾಶಿಗೆ ಸೇರಿದ ಜನರು ವಿಷ್ಣುವಿನ ಮಂತ್ರವಾದ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಾಗಲಿದೆ. 4. ಕಟಕ ರಾಶಿ. ಮೌನಿ ಅಮಾವಾಸ್ಯೆಯ ದಿನ ಕಟಕ ರಾಶಿಗೆ ಸೇರಿದ ಜನರಿಗೆ ಬಹಳ ಶುಭವಾಗಲಿದೆ. ಏಕೆಂದರೆ ಈ ದಿನ ನಿಮ್ಮ ರಾಶಿಯ ಅಧಿಪತಿಯಾದ ಚಂದ್ರನು ಕಾಣಿಸಿಕೊಳ್ಳುವುದಿಲ್ಲ. ಹಾಗಾಗಿ ಕಟಕ ರಾಶಿಗೆ ಸೇರಿದ ಜನರು ಈ ಅಮಾವಾಸ್ಯೆಯ ದಿನ ಅಕ್ಕಿ, ಹಾಲು ಮತ್ತು ಸಕ್ಕರೆಯನ್ನು ದಾನ ಮಾಡುವುದು ಉತ್ತಮ. ಇದರೊಂದಿಗೆ ಶಿವನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವುದರಿಂದ ನಿಮಗೆ ಒಳಿತಾಗುವುದು.
5. ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ಸೂರ್ಯ ದೇವನಾಗಿದ್ದಾನೆ. ಹಾಗಾಗಿ ಸಿಂಹರಾಶಿಗೆ ಸೇರಿದ ಜನರು ಈ ಮೌನಿ ಅಮಾವಾಸ್ಯೆಯ ದಿನ ಕಡಲೆ ಮತ್ತು ಬೆಲ್ಲವನ್ನು ದಾನ ಮಾಡಬೇಕಾಗುತ್ತದೆ. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಮತ್ತು ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಸಿಂಹರಾಶಿಗೆ ಸೇರಿದ ಜನರಿಗೆ ಕುಟುಂಬ ಮತ್ತು ಆರ್ಥಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಲಾಭ ಲಭಿಸುವುದು. 6. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಹಸಿರು ತರಕಾರಿ ಅಥವಾ ಏಕದಳ ಧಾನ್ಯಗಳನ್ನು ದಾನ ಮಾಡುವುದು ಒಳ್ಳೆಯದು. ಈ ಶುಭ ದಿನದಂದು ಕನ್ಯಾ ರಾಶಿಗೆ ಸೇರಿದ ಜನರು ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸುವುದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. 7. ತುಲಾರಾಶಿ. ತುಲಾರಾಶಿಯ ಅಧಿಪತಿಯ ಶುಕ್ರ ಗ್ರಹನಾಗಿದ್ದಾನೆ. ಹಾಗಾಗಿ ಮೌನಿ ಅಮಾವಾಸ್ಯೆಯ ದಿನ ತುಲಾರಾಶಿಗೆ ಸೇರಿದ ಜನರು ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕಾಗುತ್ತದೆ. ಈ ದಿನ ತುಲಾರಾಶಿಗೆ ಸೇರಿದ ಜನರು ಸುಗಂಧ ದ್ರವ್ಯಗಳನ್ನು ದಾನ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ಉಂಟಾಗಬಹುದು. 8. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ಮೌನಿ ಅಮಾವಾಸ್ಯೆಯ ದಿನ ಬೆಲ್ಲವನ್ನು ದಾನ ಮಾಡುವುದು ಉತ್ತಮ. ಜೊತೆಗೆ ಹನುಮಂತನ ದೇವಸ್ಥಾನಕ್ಕೆ ತೆರಳಿ ಹನುಮಾನ್ ಚಾಲೀಸವನ್ನು ಸುಮಾರು 3 ಬಾರಿಯಾದರೂ ಪಠಿಸಬೇಕಾಗುತ್ತದೆ. ಹೀಗೆ ಮಾಡುವುದರಿಂದ ವೃಶ್ಚಿಕ ರಾಶಿಗೆ ಸೇರಿದ ಜನರು ತಮ್ಮ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಬಹುದಾಗಿದೆ. 9. ಧನುರಾಶಿ. ಧನುರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಈ ಶುಭ ದಿನದಂದು ಹಳದಿ ಬಣ್ಣದ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದು ಉತ್ತಮ. ಇದರೊಂದಿಗೆ ಧನುರಾಶಿಗೆ ಸೇರಿದ ಜನರು ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕಾಗುತ್ತದೆ ಮತ್ತು ಯೋಗ ಧ್ಯಾನವನ್ನು ಮಾಡುವುದರಿಂದ ನಿಮಗೆ ಮಾನಸಿಕ ಸ್ಥಿರತೆ ಮತ್ತು ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ ನೆಲೆಸುವುದು. 10. ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿದೇವನಾಗಿದ್ದಾನೆ. ಹಾಗಾಗಿ ಮೌನಿ ಅಮಾವಾಸ್ಯೆಯ ದಿನದಂದು ಮಕರ ರಾಶಿಗೆ ಸೇರಿದ ಜನರು ಸಾಸಿವೆ ಎಣ್ಣೆಯನ್ನು ದಾನ ಮಾಡುವುದರಿಂದ ಬಹಳಷ್ಟು ಲಾಭ ದೊರಕಲಿದೆ. ಈ ದಿನ ಮಕರ ರಾಶಿಗೆ ಸೇರಿದ ಜನರು ಶನಿದೇವನ ದೇವಾಲಯಕ್ಕೆ ತೆರಳಿ ಅಲ್ಲಿ ಶನಿ ಚಾಲೀಸವನ್ನು ಪಠಿಸುವುದರಿಂದ ನೀವು ಅನೇಕ ಶುಭ ಫಲಿತಾಂಶಗಳನ್ನು ಪಡೆಯಬಹುದಾಗಿದೆ. 11. ಕುಂಭರಾಶಿ. ಮೌನಿ ಅಮಾವಾಸ್ಯೆಯ ದಿನದಂದು ಕುಂಭರಾಶಿಗೆ ಸೇರಿದ ಜನರು ಕಪ್ಪು ಬಣ್ಣದ ಬಟ್ಟೆಗಳನ್ನು ಅಗತ್ಯ ಇರುವವರಿಗೆ ದಾನ ಮಾಡುವುದು ಉತ್ತಮ ಮತ್ತು ಇದರೊಂದಿಗೆ ಸ್ವಲ್ಪ ಸಮಯವನ್ನು ಬಿಡುವ ಮಾಡಿಕೊಂಡು ಕುಂಭರಾಶಿಗೆ ಸೇರಿದ ಜನರು ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನು ಸುಮಾರು 108 ಬಾರಿ ಜಪಿಸುವುದರಿಂದ ನಿಮಗೆ ಎಲ್ಲವೂ ಶುಭವಾಗಲಿದೆ. 12. ಮೀನರಾಶಿ. ಮೀನರಾಶಿಗೆ ಸೇರಿದ ಜನರು ಮೌನಿ ಅಮಾವಾಸ್ಯೆಯ ದಿನ ಹಳದಿ ಬಣ್ಣದ ಹೂಗಳು ಮತ್ತು ಕಡಲೆಬೇಳೆಯನ್ನು ದಾನ ಮಾಡುವುದರಿಂದ ಉತ್ತಮ ಫಲಗಳು ದೊರಕಲಿದೆ. ಜೊತೆಗೆ ಈ ವಸ್ತುಗಳನ್ನು ದಾನ ಮಾಡುವುದರೊಂದಿಗೆ ಮೌನಿ ಅಮಾವಾಸ್ಯೆ ಶುಭ ದಿನದಂದು ಬ್ರಾಹ್ಮಣರಿಗೆ ಆಹಾರವನ್ನು ನೀಡುವ ಮೂಲಕ ಶುಭ ಲಾಭಗಳನ್ನು ಪಡೆಯಬಹುದಾಗಿದೆ. ಮೌನಿ ಅಮಾವಾಸ್ಯೆಯಂದು ಈ ಮರಗಳನ್ನು ಪೂಜಿಸಿ, ದುಃಖವು ನಿಮ್ಮ ಹತ್ತಿರಕ್ಕೂ ಬರುವುದಿಲ್ಲ. 1. ಮೌನಿ ಅಮಾವಾಸ್ಯೆಯಂದು ಅರಳಿ ಮರವನ್ನು ಪೂಜಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಅರಳಿ ಮರವನ್ನು ವಿಷ್ಣುವಿನ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ದಿನ ಅರಳಿ ಮರದ ಕೆಳಗೆ ಕುಳಿತು ಪೂಜಿಸಿ ಪ್ರಾರ್ಥನೆ ಮಾಡುವುದರಿಂದ ವ್ಯಕ್ತಿಯ ಎಲ್ಲ ಪಾಪಗಳನ್ನು ನಾಶವಾಗುತ್ತದೆ ಮತ್ತು ಅವನ ಆತ್ಮವು ಪರಿಶುದ್ಧವಾಗುತ್ತದೆ. ಅರಳಿ ಮರವನ್ನು ಆರಾಧಿಸುವುದು ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತಿಗೆ ಕಾರಣವಾಗುತ್ತದೆ. ಈ ದಿನ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸುವುದರಿಂದ ಬಡತನವನ್ನು ತೆಗೆದುಹಾಕುತ್ತದೆ ಮತ್ತು ದೇವರ ಅನುಗ್ರಹವನ್ನು ಪಡೆಯುತ್ತದೆ. 2. ಆಲದ ಮರವು ಶಿವನಿಗೆ ತುಂಬಾ ಪ್ರಿಯವಾಗಿದೆ. ಹಿಂದೂ ಧರ್ಮದಲ್ಲಿ ಶಿವನ ಪಾದದಲ್ಲಿ ಆಲದ ಎಲೆಗಳನ್ನು ಅರ್ಪಿಸುವುದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ವಿಶೇಷವಾಗಿ ಅಮಾವಾಸ್ಯೆ ದಿನದಂದು ಆಲದ ಮರವನ್ನು ಪೂಜಿಸುವುದು ಭಕ್ತರಿಗೆ ವಿಶೇಷ ಫಲಗಳನ್ನು ನೀಡುತ್ತದೆ. ಈ ದಿನ ಆಲದ ಎಲೆಗಳೊಂದಿಗೆ ಶಿವಲಿಂಗವನ್ನು ಆರಾಧಿಸುವುದು ಸದ್ಗುಣ ಮತ್ತು ಕಲ್ಯಾಣವನ್ನು ನೀಡುತ್ತದೆ. ಆಲದ ಮರವನ್ನು ಆರಾಧಿಸುವುದು ವ್ಯಕ್ತಿಯ ಎಲ್ಲ ಪಾಪಗಳನ್ನು ನಾಶಪಡಿಸುತ್ತದೆ ಮತ್ತು ಮೋಕ್ಷವನ್ನು ಪಡೆಯುತ್ತಾನೆ. ಮೌನಿ ಅಮಾವಾಸ್ಯೆ ದಿನದಂದು ಒಬ್ಬ ವ್ಯಕ್ತಿಯು ಮೌನವಾಗಿದ್ದಾಗ ಆಲದ ಮರವನ್ನು ಪೂಜಿಸಿದಾಗ ಅವನ ಮಾನಸಿಕ ಶಾಂತಿ ಮತ್ತು ಧನ ಸಂಪತ್ತು ಹೆಚ್ಚಾಗುತ್ತದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.